ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಚಾಂಪಿಯನ್ ಟ್ರೋಫಿ ಎರಡನೇ ಪಂದ್ಯದಲ್ಲಿ ಇಂಡಿಯಾ ಬೌಲಿಂಗ್ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿದೆ ಬಾಂಗ್ಲಾದೇಶ ಅಂತಾನೆ ಹೇಳ್ತೀನಿ. ಫುಲ್ ಹೈಲೈಟ್ಸ್ ತಿಳಿಯೋದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ನ ಮಾಡಿ. ಅಕ್ಷರ್ ಪಟೇಲ್ ಬೌಲಿಂಗ್ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿದೆ ಬಾಂಗ್ಲಾದೇಶ. ಮೊದಲು ಟಾಸ್ ಗೆದ್ದು ಬಾಂಗ್ಲಾದೇಶ ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಟಾಪ್ ಆರ್ಡರ್ನೇ ಬಂದ ತಂಜೀದ್ ಹಸನ್ ಅವರು ಆಡಿದಂತ ಇಪ್ಪತ್ತೈದು ಬಾಲ್ಗಳಲ್ಲಿ ಇಪ್ಪತ್ತೈದು ರನ್ ಕಲೆ ಹಾಕಿ ಅಕ್ಷರ್ ಪಟೇಲ್ ಅವರಿಗೆ ಔಟ್ ಆಗಿದ್ದಾರೆ. ಅಕ್ಷರ್ ಪಟೇಲ್ ಬೌಲಿಂಗ್ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿದೆ ಬಾಂಗ್ಲಾದೇಶ ಅಂತಾನೆ ಹೇಳ್ತೀನಿ. ಇನ್ನು ಸೌಮ್ಯ ಸರ್ಕಾರ ಅವರು ಆಡಿದಂತ ಐದು ಬಾಲ್ಗಳಲ್ಲಿ ಡಕ್ಔಟ್ ಆಗಿದ್ದಾರೆ. ಕ್ರೇಜಿ ಬೌಲಿಂಗ್ ಮೊಹಮ್ಮದ್ ಶಮಿ ಅವರಿಂದ ಸೂಪರ್ ಆಗಿ ಡಾಮಿನೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ತೀನಿ. ಇನ್ನು ಶಾಂಟೋ ಅವರು ಆಡಿದಂತ ಎರಡು ಬಾಲ್ಗಳಲ್ಲಿ ಝೀರೋ ಹೊಡೆದು ಔಟ್ ಆಗಿದ್ದಾರೆ. ಅದು ಕೂಡ ಹರ್ಷಿತ್ ರಾಣಾ ಅವರಿಗೆ ವಿಕೆಟ್ ಬಿತ್ತು. ಸೂಪರ್ ಅಂತಾನೆ ಹೇಳ್ತೀನಿ. ಇನ್ನು ನಂತರ ಬಂದ ಮೆಹಂದಿ ಹಸನ್ ಮಿರಾಜ್ ಅವರು ಆಡಿದಂತ ಹತ್ತು ಬಾಲ್ಗಳಲ್ಲಿ ಐದು ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಅದು ಕೂಡ ಮೊಹಮ್ಮದ್ ಶಮಿಗೆ ವಿಕೆಟ್ ಬಿತ್ತು. ಸೂಪರ್ ಅಂತಾನೆ ಹೇಳ್ತೀನಿ. ಸಖತ್ತಾಗಿ ಡಾಮಿನೇಟ್ ಮಾಡಿದೆ India first champion trophy match ನಲ್ಲಿ. ಬಾಂಗ್ಲಾದೇಶ ಇಪ್ಪತ್ಮೂರು ಓವರ್ಗೆ ಎಂಬತ್ತಾರು ರನ್ ಕಲೆ ಹಾಕಿ ಐದು ವಿಕೆಟ್ ಕಳೆದುಕೊಂಡಿದೆ. ಈಗ ಹೆರಡಿ ಅವರು ಆಡಿದಂತ ನಲವತ್ತೆಂಟು ಬಾಲ್ಗಳಲ್ಲಿ ಇಪ್ಪತ್ತೇಳು ರನ್ ಕಲೆ ಹಾಕಿ not out ಆಗಿ ಉಳಿದಿದ್ದಾರೆ. ಇನ್ನು ಮುಷ್ಫಿಕರ್ ರೆಹಮಾನ್ ಅವರು ಆಡಿದಂತ ಒಂದು ಬಾಲ್ಗಳಲ್ಲಿ ಝೀರೋ ಹೊಡೆದು ಔಟ್ ಆಗಿದ್ದಾರೆ. ಅದು ಕೂಡ ಅಕ್ಷರ್ ಪಟೇಲ್ ಅವರಿಗೆ ವಿಕೆಟ್ ಬಿತ್ತು. ಈಗ ಹೆರಡಿ ಅವರು ಆಡ್ತಾ ಇದ್ದಾರೆ ಹಾಗೂ ಜಾಕರ್ ಅಲಿ ಅವರು ಆಡ್ತಾ ಇದ್ದಾರೆ. ಸೂಪರ್ ಆಗಿ ಡಾಮಿನೇಟ್ ಮಾಡಿದೆ ಇಂಡಿಯಾ ಬಾಂಗ್ಲಾದೇಶ್ನ ಅಂತಾನೆ ಹೇಳ್ತೀನಿ. ಇವತ್ತಿನ ಪಂದ್ಯ ಇಂಡಿಯಾ ಗೆಲ್ಲುತ್ತಾ ಅಥವಾ ಬಾಂಗ್ಲಾದೇಶ ಗೆಲ್ಲುತ್ತಾ? ಕಾಮೆಂಟ್ನಲ್ಲಿ ತಿಳಿಸಿ.